ಉದ್ದೇಶಪೂರ್ವಕವಾಗಿ ಅದು ಬಂದಿರೋಂಥ ಮಾತಲ್ಲ, ಅದು ಹೇಳೋದತ್ತು ತೋರ್ಸೋದತ್ತು ನಾವು ಮಾಡಲ್ಲ, ನಮ್ಮ ಉದ್ದೇಶ ಅದಲ್ಲ. ಅದು ಇದ್ದಿದ್ರೆ ನಾವು ಇಷ್ಟು.
ಮತ್ತು ಆರಾಮಿಲ್ಲಾಗ ಏನು ಅನಿವಾರ್ಯ ಅಲ್ಲ, ಹಾಗಾಗಿ. ಏನಾಯ್ತು ಒಮ್ಮೆ ನಮಗೆ? ಮೊಮ್ಮಗಳಿಗೆ ಏನಾಯ್ತು ಅಂದೆ, ಮಕ್ಕೊಂಡ ಬಿಟ್ಟೆಲ್ಲ ಬರುತ್ತಾನಂದ್ರೆ ಬೆನ್ನು ಆಗತ್ತೆ ಅಂತ. ಮಮ್ಮಿಗೂ ಆರಾಮಿಲ್ಲ ಅಂತ ಸರ್. ಅದಾವ. ಹಾಂ,
ಹೆಂಗೈತಿ?
ಮಸ್ತ್ ಆಗೈತಿ. ಭಾಳ ಕಷ್ಟ ಮಾಡ್ಕೊಳಕತ್ತಾಳ್ರಿ ತವ್ರ ಮನೆ ಬಿಟ್ಟು ಬರಕ್ಕೆ.
ಒಂದಿನ ಇದ್ದಕ್ಕಿದ್ದಂತ ಆತ ಅವತ್ತನು ಹೇಳಿ ಬಂದೆ. ಒಂದು ಕಾರಣಾಂತರಗಳಿಂದ ನಾನು ಅದನ್ನು ತೆಗೆದು ಈಗ ನಮ್ಮ ಸೀನಿಯರ್ ಅವರು, ಅವ್ರಿಗೆ ಅದು ವಿಡಿಯೋದಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್. ಅವರು ಅಕ್ಕ ನಿಮ್ಗೈತಿ ನಮಗೈತಿ, ಯಾವುದೇ ರೀತಿಯಾಗಿ ಸಿಟ್ಟು, ಕೋಪ, ಮನಸ್ತಾಪ, ದ್ವೇಷ ಅನ್ನೋದು ಯಾವುದೂ ಇಲ್ಲ. ಹಾಗಿದ್ದ ಬೈ ಮಿಸ್ಟೇಕ್ ಒಂದು ವೇ ಒಳಗೆ ಕೇಳೋ ರೀತಿ ಆ ಥರ ನಿಮ್ಗೆ ಅದು ಅದರಿಂದ ಭಾಳ ನೋವಾಗೈತಿ, ಹರ್ಟ್ ಆಗೈತೆ ಅಂದ್ರೆ ದಯವಿಟ್ಟು ಸಾರಿ ಕೇಳ್ಕೊ.
Hi friends, welcome to our channel. ಎಲ್ಲರೂ ಹೆಂಗಾದ್ರಿ? ನಾವು ಅಂತ ಆರಾಮದಿ ನೋಡ್ರಿ. ನಮ್ಮ ಮಾವ್ರ ಮನೆ ನೋಡ್ರಿ ಹಂಗೆ. ನಮ್ಮ ಮನೆ ಹತ್ರ ಸಾಕಾಗೈತೆ ಎಲ್ಲ. ಅಲ್ಲಿ ಕುರ್ಚಿ ಮೇಲೆ ಅರಿಬಿ. ಇಲ್ಲಂತೂ ಮತ್ತೆ ಸಣ್ಣ ಮನೆ ಐತಿ. ನಾವೀಗ 9:30 ಎದ್ದೀವಿ. ಬರ್ರಿ, ಇವತ್ತಿನ ದಿನ ಏನಾಗುತ್ತೆ ಸಾಕಾಗ. ಎಷ್ಟು ದಿನ ಆಯ್ತು ತನ್ನೋ ಬಂದು? 4 ದಿನ ಆತ್ರಿ. ಇವ್ರು ಜಳಕ ಮಾಡಿ ರೆಡಿ ಆಗ್ಯಾರಿ, ಊರಿಗೆ ಹೋಗ್ಬೇಕು ಊರಿಗೆ ಹೋಗ್ಬೇಕಂತ ಹೇಳಿ.
ಬಾಲು.
ಇವತ್ತು ಹೊಂಟಾರಿ ಅವ್ರು ಬಲ್ ತೋಟಿಗೆ.
ಬೇ ನೀ ಇರು ಇರು ಅನ್ಲೇ ಇಲ್ಲ ಅಲ್ ಬೇ. ಒಂದಿನ ಒಂದಿನ ನೀ ಇರು ಅಂತಿದ್ದೆ ಅಂತ, ಇನ್ನೊಂದಿನ ಇದ್ದಕ್ಕಿದ್ದಂತ ಆತ.
ಯಾರು?
ಅವತ್ತನು ಹೇಳಿ ಬಂದಾನ, ನಾವು 3 ದಿನ ಇರೋಣ, ಒಂದಿನ ಅವರು ಇರು ಇರು ಅಂತಾರ, ಇನ್ನೊಂದು ದಿನ ಇದ್ದು 4 ದಿನ ಇದ್ದು ಬರೋಣ ಅಂದಿದ್ದತ್ತ. ನೀ ಇರು ಇರು ಅನ್ಲೇ ಇಲ್ಲಲ್ಲ, ಅದಕ್ಕೆ ಒಂಟ ನೋಡತ್ತ.
ಅಲ್ಲ, ನನ್ನ ಮಕ್ಳು ಹೇಳ ನಾಳೆ ಹೋಗೋದು.
ಯಾ ಚಂದನಲ್ಲ ಅವತ್ತು ಏಸ್ ನೀರನ್ನೇ ಮೇವಂಡಿಗೆ ಅನ್ನ ಅಂತೀನಿ, ಮಮ್ಮಿ 3 ದಿನ ಇರೋಣ, ಒಂದಿನ ಅವರು ಇರು ಇರು ಅಂತಾರ, ಅವತ್ತೊಂದು ದಿನ ಇರೋಣ, 4 ದಿನ ಇದ್ದು ಬರೋಣ ಅಂದಿದ್ದತ್ತ.
ಹ್ಮ್ ಹ್ಮ್ ಹೌದಾ?
ಹ್ಞೂ.
ಇರು, ನಾ ಹೇಳ್ತೀನಿ ನೋಡು. ಬಾ, ನಮ್ಮೂರ್ಗೆ ಹೋಗ್ ಬಾ. ಹಾ, ನಮ್ಮೂರ್ಗೆ ಹೋಗ್ ಬಾ.
ಮೊನ್ನೆ ಹೇಳಂತವ.
ಮೊನ್ನೆ ಮೊನ್ನೆ ಹೇಳಿ ನೀನು, ನಂಗೆ ಅರ್ಥ ಆಗಿಲ್ಲ, ಅದು ಕೇಳಿಸ್ಲೇ ಇಲ್ಲ. ಏನಂತ ಹೇಳಿದಿ?
ಆತ ಫೋನ್ಯಾಗ ಅಂದಿದ್ನಲ್ಲ, ಇನ್ನೊಂದು ದಿನ ಇರು ಇರು ಅಂತಾರಂತ, ಇರ್ತಾನಂತ ಇನ್ನೊಂದು ದಿನ ಅಂತೇಳಿ.
ಅಲ್ಲ, ಈಗ ನಮ್ಮೂರ್ಗೆ ಹೋಗ್ ಬಾ. ಬಾ, ನಮ್ಮೂರ್ಗೆ ಹೋಗ್ ಬಾ. ನಮ್ಮೂರ್ಗೆ ಹೋಗ್ ಬಾರ.
ಅಲ್ಲಿಂದ ಬರುವಾಗ ನಾ ಒಡ್ಡಟ್ಟಿಗೆ ಹೋಗೋಣ ಅಂತ ಜಗಳ ಮಾಡಿದ್ದ.
ಬಾ.
ನಾನು ಬೈದಿದ್ದೆ ಒಡ್ಡಟ್ಟಿಗೆ ಬೇಡ ಅಂತೇಳಿ.
ಏಯ್, ಹೋಗನ್ ಬಾ ಅಪ್ಪಾಜಿ. ನೀನ್ ಅಮ್ಮ ಎಷ್ಟ್ ಕೇಳಿಲ್ಲ ಬಾ, ನಿಮ್ಮನ್ನ ಅವ್ರು ಕರ್ಕೊಂಬರ್ತಿಲ್ಲ ಅಂತಂದು ಹೇಳಿ.
ಮತ್ತ
ಓಜೆ ಇದು ಚಂದ ಐತಲ್ಲ ಕಲರ್.
ಅದು ಕಲರ್ ಹೋಗುತ್ತೆ ಏನದು, ಇದು ಹೋಗುತ್ತೆ.
ಹಾಂ, ಇದು ಹೋಗಲ್ಲ ಅದು ಅದು ಸ್ವಲ್ಪ ಹಾಂ ಮ್ಯಾಚಿಂಗ್ ಅದನ್ನು.
ಮ್ಯಾಚಿಂಗ್ ಮ್ಯಾಚಿಂಗ್ ಅದಲ್ಲ. ಕಲರ್ ಹಾಕೊಂಡ್ ನೋಡ್ಬೇಕು ಒಕ್ಕ.
ಹಾಂ,
ಇದು ಹೋಗಲ್ಲ, ಅದು ಹೋಗೈತೆ.
ಅದು ಭಾಳ ಡಾರ್ಕ್ ಐತಿ, ಹೋಗ್ಬೋದು.
ಸರಿ, ಸ್ವಲ್ಪ ಗದ್ದಲ.
ಏನು ತಡಿ, ಆಗದ್ಲ ನಡೀತೀನಿ. ಇಲ್ಲಿ ಮನಿ ಸಲುವಾಗಿ ಸ್ವಲ್ಪ ಮಾತಾಡಕತ್ತಾರೆ. ಮನೆ ಕಟ್ಟೋದು ಮೇಸ್ತ್ರಿ ಅವ್ರು ಇವ್ರು ಸೇರಿ ನಮ್ಮವ್ವ ನಮ್ಮ ಅಮ್ಮವ್ರು ಮಾತಾಡಕತ್ತಾರ. ಹಂಗೆ ಗದ್ದಲ ಐತಿ. ಅವ್ನು ತಿನ್ರಿ, ಯಾಕೆ ತಿನ್ನ, ಯಾಕೆ ಚಲೋ ಐತೆ. ನಾ ಕರ್ಬೂಜ ಹಣ್ಣು ಹೆಚ್ಚು. ಅಯ್ಯ ತಿನ್ನ, ಇದು ಸೌತೆ ಹಣ್ಣು ಇರ್ತಲ್ಲ, ಹಾಗೆ ಇರುತ್ತೆ. ಅವಾಗ ಹೊಲ್ದಾಗ ತಿಂತಿದ್ದೆಲ್ಲ, ಟೇಸ್ಟ್ ಹಂಗೆ ಇರುತ್ತೆ. ತಗೋ, ಬೀಜ ತೆಗ್ದೇನು.
ಹೈ ಲೆವೆಲ್ ವಿಚಾರ ಮಾಡಕ್ ಇದೊಂದು ಹಳೇಲಿ ಹೇಳೋದ್ರ ಲಾಸ್ಟ್ ಇರಲ್ಲ.
ಚಲೋ ಆಯ್ತು.
ಮತ್ತೆ ಹೊಳ್ಳಿ ನಮ್ಮ ತಲೆಗೆ ಇನ್ನೊಂದು ಬಿಟ್ಟು ಇನ್ನೊಂದು ಬರಂಗ್ ಮಾಡಕ್ ಹೋಗ್ಬೇಡ, ಅಷ್ಟೇ ಹೇಳೋದು.
ಬರ್ರಿ, ಇವತ್ತು ರಿಟರ್ನ್ ಜರ್ನಿ ಏನೇನೆಲ್ಲ.
ನೀನ ಕಟ್ಟಯಪ್ಪ, ನೀ ಯಾರ ಮೇಲೆ ಬಿಡ್ಬೇಡ ಚಿರಪ್ಪ ಪುಣ್ಯ ಬರ.
ಎಕ್ಸಾಮ್ 30ಕ್ಕೆ ಮುಗಿತಾವ.
ಹ್ಞೂ, ಗದಿನ ವಾಪಸ್ ಚೇಂಜ್ ಮಾಡಿ ಅವನಾಯ್ತು ಮಾಡಿ.
ಅದು ಹಳ್ಳಿ ಗುಂಡಿರೋದು ಹೋಗೈತಿ ಪ್ಲೇನ್.
ಏ, ಅದು ರೊಕ್ಕ ಜಾಸ್ತಿ ಅಂದ್ರೆ ಅದಕ್ಕೆ ಅವನಾಯ್ತು.
ಒಂಥರ ಬಣ್ಣ ಆಗ್ಬಿಟ್ಟ. ಸರಿ.
ಏ, ಬ್ಯಾಡ ಸರಿ, ಬ್ಯಾಡ ಸರಿ, ಬ್ಯಾಡ ಸರಿ.
ಯಾಕ್ ಬಾ ಬಾ, ಅಲ್ಲಿ ಉಂಟಲ್ಲ, ಬಾ. ಇಲ್ಲಿ ಬಾ ಬಾ ಬಾರೋ.
ಬಾರ.
ಆಯ್ತು ರೀ, ಊರಿಗೆ ಹೋಗೋಣ ಬಾಗ್ಲಿ.
ಭಾಳ ಕಷ್ಟ ಮಾಡ್ಕೊಳಕತ್ತಾಳ್ರಿ ತವ್ರ ಮನೆ ಬಿಟ್ಟು ಬರಕ್ಕೆ.
3 ದಿನ ಆತು.
ಕಷ್ಟ ಏನಿಲ್ಲ, 3 ದಿವಸ ಆರಾಮಾಗಿದ್ದು ಮತ್ತೆ ಅಲ್ಲಿ ಹೋಗಿ ಅದಕ್ಕೆ ಕುತ್ಕೊಳ್ಳೋದು.
ಹಾಂ, ಅದು ಬೇಜಾರು.
ಜಾಲಿ ಜಾಲಿ.
ಅದು ಹಾಡ.
ಹಾಂ, ಅದಕ್ಕೆ ಇಲ್ಲೇ ಇದ್ ಬಿಡಲ್ಲ.
ಅದು ಹಾಡ, ಅದು ರಾಗ ಕೇಳ್ಬೇಕಲ್ಲ ಹೋಗಿ.
ನಿಮ್ಮಪ್ಪ ದೊಡ್ಡ ಮನೆ ಹಾಕ್ಸಕತ್ತ, ನಿಮ್ಮಪ್ಪ ನಿಮ್ಮ ಕೂಡಿಸಿ ಅದ್ರಾಗ ಇದ್ದು ಬಿಡಲ್ಲೇ.
ದೊಡ್ಡ ಮನ್ಯಾಗ.
ಏನು ಸೊಸಿ ಇಲ್ಲ ಏನಿಲ್ಲ ಅವ್ರಿಗಿನ್ನ. ಸೊಸಿ ಬರ್ತಾನೆ, ಸೊಸಿ ಒಂದು ಹೊರಗೆ ಒದ್ದೆ ಆಗ್ತದೆ.
ಸರಿ ಬರ್ರಿ, ಹೋಗೋಣ.
ಹ್ಞೂ
ನೋಡ್ಕೊಂತ ಬರ್ತೀನಿ ನಡಿ ನಡಿ.
ಹ್ಞೂ ಹೊಕ್ಕಿ ಬಾ, ಟಾಟಾ ಬಾ. ನಡ್ಲೆ ಬದ್ರಿ, ಹೋಗೋಣ. ಹೊಂಟಿವಿ ನೋಡಿ ನಾವೀಗ. ಮತ್ತೆ ನೋಡೋಣ, ಮುಂದೆ ಲಗ್ನಕ್ಕೆ ಬರ್ತೀವಿ.
ಹತ್ರಿ.
ಹಾತ್ ಬಿಡು ಬಾರ ಇದ್ರಾಗ ಶಿಲ್ಪ. ಮತ್ತೆ ಒಳ ಬಡ್ಡಾಡ್ದು.
ಕೊಡ, ಪೇಪರ್ ಕೊಡ.
ಏ ಹುಡುಗೆ ಬಾ.
ಹೆಂಗೈತಿ?
ಮಸ್ತ್ ಆಗೈತೆ. ತಾಯಿ ನೋಡಿ, ಇಲ್ಲಿಂದ ಗದಗ ಹೋದಕ್ರೆ ಊರಿಗೆ ಹೋದಂಗೆ ನಾವು.
ಇಲ್ಲಿಂದ ಗದಗ ಹೋದ್ರು ಹೋದಂಗ. 9 ಬಸ್ ಹೋದ್ರಿ ಮುಂಡ್ರಗಿ.
ಈ ಕಡೆಯಿಂದ ಗದಗಿಂದ ಮುಂಡ್ರಿಗಿ
9.
10-10 ನಿಮಿಷ ಡಿಫ್ರೆನ್ಸ್ ಒಳಗೆ 9 ಬಸ್ ಹೋದ್ವು. ಈ ಕಡೆಯಿಂದ ಒಂದೇ ಒಂದು ಬಸ್ ಬಂತು, ಫುಲ್ ಗದ್ದಲ ಇತ್ತು.
ಈ ಕಡೆ ಎಲ್ಲ ಖಾಲಿ ಖಾಲಿ ಹೊಂಟಾವು.
ಹಾಂ, ಅದೇನು ಒಂದು ಸೈಡಿಂದ ಬಿಡಕತ್ತಾರೆ ಏನೋ ಗೊತ್ತಿಲ್ಲ ಬಸ್. ಇನ್ನು ಬಂದಾಗ ಹಿಂಗಾಗತ್ತೆ.
ಹೋಗಿ ಅಲ್ಲಿ ಮುಟ್ಟಿ ಮುಟ್ಟಿ ಬರ್ಬೇಕಲ್ಲ ಒಳ್ಳೆ ಮುಂಡ್ರಗಿ ಮುಟ್ಟಿ ಮುಟ್ಟಿ.
ಈಗ ಒಂದು ಹೋದ್ರಿ ಈ ಕಡೆ ಗದಗ ಸೈಡ್ ಫುಲ್ ಗದ್ದಲ ಇತ್ತು, ನಾವು ಬಿಟ್ಟು ಹೋಗ್ಲತ್ತ ಇಂತ ಬಂದ್ರಿ. ಹಾಂ, ಖಾಲಿ ಐತಪ್ಪ ಸ್ವಲ್ಪ. ಆಗಲೇ ಫುಲ್ ರಶ್ ಐತಿಲ್ಲ ಸ್ವಲ್ಪ.
ಫುಲ್ ರಶ್ ಇತ್ತಪ್ಪ ಅವಾಗ.
ಅಟ್ಲೀಸ್ಟ್ ಕುಂದ್ರಾಗ ಖಾಲಿ ಐತಿ. ಬಾಲ್ ತೋ.
ನೀವು ಗದಗನ?
ಹಾಂ ರೀ.
ಏನು
ನೋಡ್ರಿ, ಬಸ್ ಬಂತು. ಕಾದಿದ್ದಕ್ಕೂ ಪರವಾಗಿಲ್ಲ, ಖಾಲಿ ಖಾಲಿ ಬಸ್ ಸಿಕ್ತು, ಸೀಟ್ ಸಿಕ್ಕವು.
ಒಂದನೇ ಬಸ್ ಇಳಿದ್ರೆ ಫುಲ್ ಗದ್ದಲೈತ್ರಿ.
ನಿಂತು ಹೋಗೋದಾಗ್ತಿತ್ತು.
ಟೈಮ್ ಇದೆ 3 ಗಂಟೆ ಟ್ರೈನ್. ಆಗ ಅಡ್ವಾನ್ಸ್ ಅದಾವ ಹೊಂಟಿವಿ. 2:30 ಹೋಯ್ತಾರೆ ಊರ್ನಾಗ.
ನಮ್ಮ ತನ್ನ ಮನೆ ಹುಡುಗನ ಮುಂದ್ ಕೂತಾರ, ಫುಲ್ ಖಾಲಿ.
ಬರ್ರಿ. ನಾನು ಸಾಮಾನು ಕೂತಾರ ನೋಡ್ರಿ ಅವ್ರು. ಓಪ ಹಾಂ, ಪ್ಯಾನ್ ಅದಾವ. ಹಾಂ, ಬೋಲ್ ಬರ್ರಿ.
ನೋಡ್ರಿ, ನೀನ್ ಸುಮ್ಮನೆ ಹಿಂಗೂ ಮಾಡ್ರಿ ಸಾಕು, ಬಸ್ ಬಸ್ತು. ನೋಡ್ರಿ, ಎಲ್ಲ ಖಾಲಿ ಖಾಲಿ ಐತಿ. ಅದರ ಅಲ್ಲಲ್ಲ ಅದು ಅಪರೂಪ ಈ ತರ ಸಿಗೋದು.
ಏನು ಮಂದಿ ಕರ್ಸಾಕದೀನಿ, ಖಾಲಿ ಖಾಲಿ ಐತಿ, ಖಾಲಿ ಖಾಲಿ ಐತಿ ಅಂತೇಳಿ.
ಈ ತರ ಸಿಗೋದು ಅಪರೂಪ
ಬ್ಯಾಸ್ಗಿ ಎಲ್ಲ ಮಂದಿಗೆ ರೊಕ್ಕಿಲ್ಲ, ಸ್ವಲ್ಪ ಅಡ್ಡಾಡೋದು ಕಡಿಮೆ ಮಾಡಿರ್ತಾರೆ. ಹೋಳಿಗೆ ಒಂದು ಐತಿ.
ಖರೆ. ಹಾಗಾಗಿ
ಆಮೇಲೆ ಶುಭ ಮುಹೂರ್ತ ಇಲ್ಲ, ಮದುವೆದು ಲಗ್ನ ಇರ್ತೈತಿ. ಶುಭ ಕಾರ್ಯಗಳು ಆಗೋದು ಕಮ್ಮಿ ಈಗ ಹಿಂದೂ ಸಂಪ್ರದಾಯದ ಪ್ರಕಾರ. ಹೋಳಿ ಗೊಬ್ಬ ಇರ್ತೈತಿಲ್ಲ.
ಇದು ಏನು ಮದ್ವೆ ಸೀಸನ್ ಇಲ್ಲಿ ಈಗ ಇತ್ತಂದ್ರೆ ಚಾಲೂ ಏನ ಯಾವ್ದು ಯುಗಾದಿಂದ ಚಾಲೂ.
ಹಾಂ, ಈ ಯುಗಾದಿಂದ ಸ್ಟಾರ್ಟ್ ಆಗುತ್ತೆ ಮದುವೆ. ಎಲ್ಲ ಶುಭ ಕಾರ್ಯಗಳು ಅವ ಚಾಲು ಆಗ್ತಾವ.
ಗದ್ಲ ಗದ್ಲ, ಎಲ್ಲಿ ನೋಡಿದ್ರು ಬಗ್ ಬಗ್ ಮಿಂಚಿಂಗ್ ಮಿಂಚಿಂಗ್.
ಹೊಂಟೇವ್ರಿ, 3 ದಿನ ರೆಸ್ಟ್ ಮಾಡಿದ್ವಿ.
ಮತ್ತೆ ನಮ್ಮೂರಿಗೆ ಪ್ರಯಾಣ, ಮರಳಿ ಗೂಡಿಗೆ 3 ದಿನದ ನಂತರ.
ಹ್ಞೂ
ಬಂದ್ರಿ ಗದಗ, ನಿದ್ದೆ ಮಾಡ್ಕೊಂಡ್ ಬಂದೆ.
ಹಾಂ, ಏನೇನು ಟೈಮ್ ಐತಿ, ಒಂದು ಅರ್ಧ ತಾಸು ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗೋಣ. ಕಬ್ಬಿನ ಚಿಲುಕ್ ಚಿಲುಕ್ ಅದೈತಿ ಸೌಂಡ್. ಅಂದರೆ ಎರಡು ಹೊಟ್ರಿ ಇಡ್ಲಿ ಪಲಾವ್ ಅಂದ್ರೆ. ಬಂದಾಗ ಒಮ್ಮೆ ಇಡ್ಲಿ ಪಲಾವ್ ತಿನ್ಕೊಂಡು ಹೋಗೋದಿಲ್ಲಿ.
ಇಡ್ಲಿ ಕೊಟ್ಟು ಆ ಕಡೆ ಸೈಡ್.
ಜಟಕ ಕುದುರೆ ಹತ್ತಿ ಪ್ಯಾಟೆಗೆ ಹೋಗುವ ಜಟದಾಗ ಹೊಂಟ್ರಿ ಟಾಂಗದೊಳಗೆ.
ಇವ್ರಿಬ್ರಿಗೆ ಭಾಳ ಇಷ್ಟ ರೀ ಜೊತೆಗ ಟಾಂಗ ಅಲ್ಲ ಪೂಜಿ.
ನಮ್ಮ ತನಗೆ ಭಾಳ ಇಷ್ಟ.
ಹಾ
ಹೇಳ್ತಾನು ಏಮನು
ಹಾ
ಇನ್ನೊಬ್ರು ಹಾಕೊಂಡು ಹೊಂಟ್ರಿ ಅವ್ರು.
ಹಾ ಬಾಗಲಕೋಟೆಗೆ ಹೊಂಟೇನ್ರಿ. ಕುದುರೆ ಆಗದೀರಿ ನಾವು.
ಎಲ್ಲಿದೆ ಅಂತ ಕಮೆಂಟ್ ಮಾಡಿ. ಕುದುರೆ ಒಳಗದೀರಿ ನಾವು.
ಕರ್ಕೊಂಡು ಬನ್ನಿ ನಾವು ಬಸ್ನಾಗ. ಸ್ಟೇಷನಿಗೆ ಬಂದ್ವಿ. ಟ್ರೈನ್ ಟಿಕೆಟ್ ತೊಗೊಂಡು ಬಂದ್ವಿ. ಜಸ್ಟ್ ಇನ್ನೇನು ಹತ್ತಿರ ಐತಿ ಟ್ರೈನ್, ಸಿಗುತ್ತಾ? ಎರಡು ಮಿಸ್ ಆಗುತ್ತೆ ಅಂದ್ಕೊಂಡಿದ್ವಿ. 2:30ಗೆ ಇದ್ದಿದ್ದಾನೆ ಇದು.
ಎರಡರ ಒಂದು ಪ್ಯಾಸೆಂಜರ್, ಒಂದು ಎಕ್ಸ್ಪ್ರೆಸ್.
ಎಕ್ಸ್ಪ್ರೆಸ್ ಐತಿ.
ಪ್ಯಾಸೆಂಜರ್ ಬಂದು ನಿಂತೈತಿ, ಲೇಟಾಗಿ ಹೋಗತ್ತದ. ಈಗ ಬರೋದು ಎಕ್ಸ್ಪ್ರೆಸ್, ಮುಂಬೈ ಎಕ್ಸ್ಪ್ರೆಸ್.
ಮುಂಬೈ ಎಕ್ಸ್ಪ್ರೆಸ್ಸಿಗೆ ಹೋದ್ರೆ ಒಂದು 2 ತಾಸು.
ಜನ ಹೆಂಗೆ ನಿಂತಾರೆ ಆಚೆ ಕಡೆ ದಾರಿ ನೋಡ್ರಿ ಹತ್ತಾಕ.
ಅಪ್ಪವ್ರು ಯಾಕೆ ಹಂಗೆ ನೀವು ಅಂತಾರ?
ಹತ್ತಾಕ ಮರ ಗದ್ದೆ ಇರುತ್ತಲ್ಲ ಜನರ ಡಬ್ಬಿ, ಆ ಕಡೆಯಿಂದ ಹತ್ತಾಕ.
ಓ, ನಡುವಿಂದನೂ ಹತ್ಬಿಡೋದಾ?
ಓ ಹಾಂ,
ವೆರಿ ಗುಡ್.
ಆ ಕಡೆಯಿಂದ ಹತ್ತವ್ರು ಅವರು.
ರಿಸ್ಕ್ ಅವು ಹಂಗತೆ ನಡು ಹಾಕ್ತಾರಲ್ಲ ಪ್ಲ್ಯಾಟ್ಫಾರ್ಮಿಂದ ಹತ್ತಿದ್ರೆ.
ಹ್ಞೂ
ಅವ್ರು ದೊಡ್ಡಮ್ಮ ಸಂಗಿ ಕೊಡ್ಸ್ಯಾಳ್ರಿ ಇವತ್ತು, ಹಾಕೊಂಬಂದ್ಬಿಟ್ಟಾರ ಎರಡು ಅಲ್ಲ. ಹಾಂ, ಮನೊಂದು ಐತಿ, ಮನೊಂದು ಐತಿ. ಎಲ್ಲ ಫುಲ್ ಗದ್ದಲ ಐತಿ. ನಾವು ಜನರು ಬೋಗಿ ಇರೋ ಕಡೆ ಬಂದು ನಿಂತೀವಿ, ನೋಡ್ಬೇಕು ಸೀಟ್ ಸಿಗುತ್ತೋ ಬಿಡುತ್ತೋ ಅಂತೇಳಿ. ಏನಪ್ಪಾಜಿ ಬಂದ್ರು ಬರ್ರಿ.
ಹಾಂ, ಯಾವಾಗ? ಹೌದಾ? ಏನು ರೇಟ್ ಐತೆ ಮಂತ್ಲಿದು? ಹೌದಾ? 5940 ಜಾಸ್ತಿ ಐತೆ ಈ ಸಲ. ಎಷ್ಟು ಜಾಸ್ತಿ ಆಗೈತೆ? ಹಾಂ ಹಾಂ, ಜಾಸ್ತಿ ಆಗೈತೆನಾ?
ಮಕ್ಕೊಂಡ ಬಂದ ನೋಡ್ರಿ. ಇನ್ನೇನು ಬಾಗಲಕೋಟೆ ಹತ್ರ ಬಂತು. ಸೀಟ್ ಬೇರೆ ಖಾಲಿ ಐತೆ. ಲೇಡೀಸ್ ಡಬ್ಬಿ ಒಳಗೆ ಹತ್ತಿದ್ವಿ. ಏನೋ ಗೊತ್ತಿಲ್ಲ, ಅಲ್ಲಿಂದ ಬಂದಾಗಿಂದ ಆಕೆ ಯಾವಾಗಲೂ ಪೇಷಂಟ.
ಸ್ಕ್ಯಾನ್ ಐತೆ, ಫ್ರೀ ಇದು ಕತೀನಿ
ಮುಂಜಾನೆ ಆರಾಮದ್ಲು. ಬಾಗಲಕೋಟೆ ಹತ್ತಿ ಟ್ರೈನ್ ಹತ್ತಿದ ತಕ್ಷಣ ಬಸ್ ಇಲ್ಲ ಅಲ್ರಿ ಅವ್ರ ಊರಿಂದ ಮುಂಡ್ರಗಿಯಿಂದ ಗದಗ ಬಸ್ ಇದ್ದ ತಕ್ಷಣ ಚಲೋ ಮಾಡ್ಯಾಳ. ನನಗೆ ಬೆನ್ನು ಆಗೈತೆ ಅಂತ ಮಮ್ಮಿಗೂ ಆರಾಮಿಲ್ಲ ಅಂತ ಸರ್.
ಏನು ಕೇಳಲ್ಲ ಕೇಳಲ್ಲ.
ಬಂದೀವ್ರಿ ನಮ್ಮ ಬಾಗಲಕೋಟೆಗೆ 4 ದಿನಗಳ ನಂತರ. ಮೇಡಮ್ ಅವರಂತೂ ಫುಲ್ ಪೇಷಂಟ್ ಆಗ್ಯಾರು. ಯಾಕೆ ಏನಾಯ್ತು ಒಮ್ಮೆ ಮಗ್ಳು? ಏನಿದು ಏನಾಯ್ತು ಒಮ್ಮೆ ಮಗಳಿಗೆ?
ಏನ್ರಿ? ಹಾಂ,
ಮೊಮ್ಮಗಳಿಗೆ ಏನಾಯ್ತು ಅಂದೆ, ಮಕ್ಕೊಂಡ ಬಿಟ್ಟೆಲ್ಲ ಬರುತ್ತಾನಂದ್ರೆ
ವಿಪರೀತ ಬೆನ್ನು ವಯಸ್ಸಾಗಿಲ್ಲ.
ಕಾಕ ಅವ್ರಿಗೆ. ಹಾಂ ಹ್ಞೂ
ನಿದ್ದೆ ಏನಲ್ಲ ಮಾಡಿದ್ದು, ಬೆನ್ನು ಅದಕ್ಕೆ ರೆಸ್ಟ್ ಆಗಲಿ ಅಂತ ಬಂದು ಮಕ್ಕೊಂಬಿಟ್ಟೀನಿ.
ಒಂದ್ಸಲ ನಿಂಗೆ ಮುಕ್ಕೊಂಡಾಕಲ್ರಿ, ನನಗೆ ಭಯಕ್ಕೆ ನಾನು ನಿಜ ಮಾಡ್ದೆ ಅಂದ್ರೆ
ಅದು ಟ್ರೈನ್ ಹತ್ತಿ ಬಿಟ್ಲೆ ಬಿದ್ದೀನಿ ಅಂದಲ್ಲ ಇಷ್ಟು ಈಗ ಹತ್ತಿರ.
ಆರಾಮ ಅನಿಸ್ತಾ?
ಹ್ಞೂ ಹ್ಞೂ
ಬಂದೀವ್ರಿ ಆಟೋಗೆ ಇಳಿಸಿದ್ವಿ, ಮನೆಗೆ ಆಟೋ ಮಾಡ್ಕೊಂಡು ಬಂದ್ವಿ. ನಮ್ಮ ಮನೆ ಇದು, ನನ್ನ ಮನೆ.
ನೋಡ್ರಿ, ಟೈಮ್ 6:30 ಆಯ್ತು. ಕರೆಕ್ಟ್ 5 ಗಂಟೆಗೆ ಬಂದಿದ್ವಿ. ಮನೆ ಎಲ್ಲ ಕ್ಲೀನ್ ಮಾಡಿ, ಒರೆಸಿ, ಪೂಜೆ ಗೀಜೆ ಎಲ್ಲ ಮಾಡಿ. ಇವ್ರ ದೊಡ್ಡಮ್ಮ ಚಿತ್ರಾನ್ನ ಕೊಟ್ಟು ಕಳ್ಸಿದ್ರು. ಟ್ರೈನ್ ತಿನ್ನಲೇ ಇಲ್ಲ ನಾವು. ಅಲ್ಲಿ ಇಡ್ಲಿ ವಡೆ ತಿನ್ಕೊಂಬಂದ್ವಿ. ಹಂಗಾಗಿದೆ ಚಿತ್ರಾನ್ನ. ಹಸಿವಾಗೈತೆ ಅಂತಂದ್ರೆ ಊಟ ಮಾಡ್ಸಾಕತ್ತೀವಿ ನೋಡ್ರಿ. ಈಗ ನಮ್ಮ ಮೇಡಮ್ ಅವರು ಏನು, ನಾನು ಹಸಿವಾಗೈತೆ ಅಂತೇಳಿ ನಿನ್ಗೆ ಊಟ ಮಾಡ್ಸಾಕತ್ತೀನಿ. ಓಕೆ, ನೀ ಯಾವಾಗ ಹಸಿವಾಗೈತೆ ಅಂದಿಲ್ಲ ಬಿಡ್ಕಂದ. ಇವರೇನೋ ದನ ಬಡ್ದಾರಂಗೆ ಇದ್ದೇವೆ ಬಿಡೇನೋ, ನಂಗೆ ಹೇಳೋಕ್ಕಾಗ್ತಿಲ್ಲ. ಆ ಥರ ಕುಂತಾರೆ, ಹೇಳೋಕ್ಕಾಗಲ್ಲ ಅಂತ ಅವ್ರಿಗೆ. ಹಿಂಗಿದೆ ನೋಡ್ರಿ ಜೀವನ ನಮ್ಮದು, ಹಿಂಗಿದೆ ನೋಡ್ರಿ ಜೀವನ ನಮ್ಮದು. ಸಂಜೆ ಹೊತ್ತು ಊಟ ಮಾಡಬಾರ್ದು, ಬಟ್ ಮಕ್ಕಳ ಹಸಿವನ್ನ ಏನು ಮಾಡೋಕ್ಕಾಗಂಗಿಲ್ಲ ಅಂತೇಳಿ ಉಣ್ಸಾಕತ್ತೇನೆ ರೀ. ಇನ್ನೂ ಹೊತ್ತು ಮುಳುಗಿಲ್ಲ. ಜಲ್ದಿನೇ ಬಂದ್ವಿ ನಾವು ಈ ಸಲ ಫಸ್ಟ್ ಟೈಮ್. ಇಲ್ಲಾಂದ್ರೆ ಪ್ಯಾಸೆಂಜರಿಗೆ ಬಂದು 7 ಗಂಟೆಗೆ ಬರ್ತಿದ್ವಿ. ಎಕ್ಸ್ಪ್ರೆಸ್ ಬಂದು ಮೊನ್ನೆ ಇವತ್ತು ಅದಕ್ಕೆ ಬೇಗ ಬಂತಿಲ್ಲ ಅದು 5 ಗಂಟೆ ಒಳಗೆ.
ಸ್ನೇಹಿತರೆ, ನನಗೆ ಬಸ್ ಹತ್ತಿದ ಕೂಡ್ಲೇ ಚಾಲೂ ಆಗಿತ್ತು. ಸ್ಟಾರ್ಟ್ ಆಗಿದ್ದು ಬ್ಯಾಕ್ ಪೇನಿಂದ ಚಾಲೂ ಆಯಿತು. ನನಗೆ ಬ್ಯಾಕ್ ಪೇನ್ ಈ ನಡುವೆ ಬಂದಿಲ್ಲ, ಭಾಳ ದಿನ ಆತು ರೀ. ಸ್ವಲ್ಪ ಆರೋಗ್ಯವಾಗಿದ್ದೆ. ಅದು ಏನಂತ ಗೊತ್ತಿಲ್ಲ, ನಂಗೆ ಬಸ್ ಸ್ಟ್ಯಾಂಡ್ನಾಗ ಒಂಥರ ಸಂಕಟ ಸಂಕಟ ಆಗೋದು, ಹೊಟ್ಟೆಗ ವಾಮಿಟಿಂಗ್ ಬಂದಂಗೆ ಆಗೋದು, ಹಂಗೆ ಆಗಾಕತ್ತಿತ್ತು. ಅದ್ರದ್ದು ಬಸ್ ಹತ್ತಿದ ಮೇಲೆ ಜಾಸ್ತಿ ಆಯಿತು, ಬ್ಯಾಕ್ ಪೇನ್ ಎಲ್ಲ ಚಾಲೂ ಆಯಿತು. ಹೆಂಗೋ ಹೆಂಗೋ ಯಾವಾಗ ಗದಗ ಇಳಿತೀನಪ್ಪ ಅಂತ ಅಂದ್ಕೊಂಡು ಹೆಂಗೋ ಬಂದೆ. ಗದಗ ಇಳಿದು ಅಲ್ಲಿ ಯಜಮಾನ್ರ ನಾಷ್ಟ ಕೊಡ್ಸಿದ್ರು, ನಾಷ್ಟ ತಿನ್ನೋಕ್ಕಾಗಲಿಲ್ಲ, ಹಾಗೆ ತೊಗೊಂಡು ಬಂದ್ವಿ. ಬಂದು ಟ್ರೈನಾಗ ಡಬ್ಬಿ ತಂದಿದ್ದ ಸತಿ ಅದನ್ನು ಸತಿ ತಿಂದಿಲ್ಲ, ಸೀದಾ ಮಲ್ಕೊಂಬಿಟ್ಟಿನಿ. ಒಂಚೂರು ಪುಣ್ಯ ಅದು ನಮ್ಗೆ ಸೀಟ್ ಸಿಕ್ಕಿರೋದು. ಮಕ್ಕಳು ಇಬ್ಬರು ಕುಂದ್ರಕ್ಕೆ ಜಾಗ ಕೊಡಲಿಲ್ಲ, ಅವ್ರ ಜಾಗನೂ ನಾನೇ ತೊಗೊಂಡು ಮಲ್ಕೊಂಬಂದೀನಿ. ನಾನು ಯಾವತ್ತೂ ಈ ಥರ ಆಗಿದ್ದಿಲ್ಲ ನಂಗೆ. ಹೆಂಗೆ ಆಗ್ಬಿಡ್ತು ಗೊತ್ತಾ, ಅದು ಹಂಗೆ ಹೊತ್ತಾದಂಗೆಲ್ಲ ಹೊತ್ತಾದಂಗೆಲ್ಲ ಒಳ್ಳೆಯ ನರಕ ಯಾತನೆ ಅನುಭವಿಸ್ಬಿಟ್ಟೆ. ಹೊಟ್ಟೆ ನೋವು, ಬೆನ್ನು ನೋವು, ವಾಮಿಟಿಂಗ್ ಆದಂಗೆ ಆಗೋದು, ವಾಮಿಟಿಂಗ್ ಆಗಲ್ಲ ಒಟ್ಟು ಆ ಥರ ಬಂದಂಗೆ ಆಗೋದು, ತಲೆ ಸುತ್ತು ವಿಪರೀತ, ಒಂದಲ್ಲ ಒಂದೇ ಸಮನೆ ಚಾಲು ಆಗ್ಬಿಟ್ವು ಎಲ್ಲನೂ. ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ಹೆಂಗೆ ಯಾವಾಗ ಊರು ಇಳಿತೀನಂತ ಅಂದ್ಕೊಂಡು ಟ್ರೈನಾಗ ಹಾಗೆ ಫುಲ್ ನಾವು ಗದಗ ಟ್ರೈನ್ ಹತ್ತಿದ ಕೂಡ್ಲೆ ಮಲ್ಕೊಂಡಾಕಿ ಬಾಗಲಕೋಟೆ ಬಂದ ಮೇಲೆ ಅವ್ರು ಎಬ್ಬಿಸಿಂದ ಎದ್ದೀನಿ ರೀ ನಾ. ಅಲ್ಲಿವರೆಗೂ ಸಮಾಧಾನ ಆಗವಲ್ದು. ಆಮೇಲೆ ಹಾಗಂತ ನಿದ್ದೆನೂ ಹತ್ತಿಲ್ಲ ನಂಗೆ. ಆ ಥರ ಎಲ್ಲ ಅನುಭವಿಸ್ಬಿಟ್ಟೆ. ನಿಜ ಹೇಳ್ತೀನಿ, ನಾ ಈ ಥರ ಜರ್ನಿ ಒಳಗೆ ಇಷ್ಟು ಸರಿ ಎಲ್ಲಾರ ಅಷ್ಟೆಲ್ಲ ಅಡ್ಡಾಡ್ತೀನಿ ನಾನು, ಯಾವತ್ತೂ ಆಗಿದ್ದಿಲ್ಲ ಈ ಥರ. ಮೇನಾಗಿ ಮಲ್ಕೊಳ್ಳಲ್ಲ ರೀ ನಾನು, ಅಂಥದ್ರಲ್ಲಿ ನನಗಲ್ಲಿ ಕೂಡೋಕ್ಕಾಗಲ್ದು, ನಿಲ್ಲಕ್ಕಾಗಲ್ದು, ಹಂಗೆ ಆಗಕತ್ಬಿಟ್ಟೈತಿ. ಅದೇನು ವಿಪರೀತ ಪೇನ್ ಅದು, ಹೊಟ್ಟೆ ನೋವು, ಕೆಳ ಹೊಟ್ಟೆ ನೋವು ಚುಚ್ಚಿದಂಗೆ ಆಗೋದು, ಬೆನ್ನು ನೋವು, ಹೊಟ್ಟೆ ಒಳಗೆ ಒಂದು ಜಸ್ಟ್ ಒಂದು ಬೆರಳು ಟಚ್ ಆದರೂ ಹೊಟ್ಟೆ ನೋವು ಆಕ್ಕಿತ್ತು, ಆ ಪರಿ ಹೊಟ್ಟೆ ನೋವು ಬಂದಿತ್ತು. ಹಂಗೆ ಬ್ಯಾಕ್ ಪೇನ್ ಒಂದು. ಹಾಗಾಗಿ ಮಲ್ಕೊಂಡು ಬಂದೆ ರೀ. ಏನಾಯ್ತು ಏನೋ ಗೊತ್ತಿಲ್ಲ, ಇದು ಯಾಕಾತು ಅಂತೇಳಿ ನನಗೆ ಇದನ್ನು ಗೊತ್ತಾಗೋಲ್ದು. ಏನು ಪ್ರಾಬ್ಲಮ್ ಆಯಿತೋ, ಏನು ಮಿಸ್ಟೇಕ್ ಆಯಿತೋ, ಊಟದಾಗ ಏನಾದರೂ ಆಗಿತ್ತೋ ಇನ್ನೊಂದು ಏನೂ ಗೊತ್ತಾಗೋಲ್ದು ನನಗೆ. ಊಟದಾಗ ಆಗಕ್ಕೇನು ಬಿಡ್ರಿ, ಏನಿಲ್ಲ, ಮನ್ಯಾಗ ಮಾಮೂಲಿ ತಿನ್ನೋದು ತಿಂದುಕೊಂಡು ಬಂದಿದ್ದೀನಿ. ನಾನು ಬೆಳಿಗ್ಗೆ ನಾಷ್ಟ ಮಾಡ್ಕೊಂಡು ಬಂದಿದ್ದೆ, ಅದು ಬಿಟ್ಟರೆ ಬೇರೆ ಏನು ತಿಂದಿದ್ದಿಲ್ಲ. ಇದು ಯಾಕಾಯ್ತು ಅಂತ ಗೊತ್ತಿಲ್ಲ ಸ್ನೇಹಿತರೆ. ಒಂಥರ ಈ ನರಕಯಾತನೆ ಅನುಭವಿಸ್ಕೊಂಡು ಮನೆಗೆ ಬಂದೆ. ಅಲ್ಲಿ ಮನೆಗೆ ಬಂದಮೇಲೆ ಸಮಾಧಾನ ಆಗೋಲ್ದು. ಯಜಮಾನ್ರು ಕಷಾಯ ಮಾಡಿಕೊಟ್ರು, ಸ್ವಲ್ಪ ಕುಡಿದು ಮಲ್ಕೊಂಡಿದ್ದೆ. ಅವರೇ ಅಡುಗೆ ಏನಾದರೂ ಮಾಡ್ತೀನಿ ನಾನು ಅಂತೇಳಿ ಬಂದು ಮನೆ ಕ್ಲೀನಿಂಗ್ ಅವರೇ ಮಾಡಿದರು. ನಾನು ಏನು ಮಾಡೋಕ್ಕಾಗಲಿಲ್ಲ. ನಾನು ಬಾಗಿಲು ಕಸ ಒಂದು ಹುಡುಗಿ ನೋಡಿರಿ ಬಂದಷ್ಟು, ಮಿಕ್ಕಿದೆಲ್ಲ ಒಳಗಿನ ಕಸ ಹುಡುಗಿ ಅದನ್ನೆಲ್ಲ ನೆಲ ಎಲ್ಲ ಒರೆಸಿ, ಆಮೇಲೆ ನನಗೆ ಸ್ವಲ್ಪ ಕಷಾಯ ಮಾಡಿಕೊಟ್ರು. ಹಾಗೆ ಅಂಗಡಿಗೆ ಹೋಗಿ ಹಾಲು ಅದು ಇದು ತರಕಾರಿ ಇರಲಿಲ್ಲ, ಅದೆಲ್ಲ ತೊಗೊಂಡು ಬಂದರು. ತೊಗೊಂಡು ಬಂದು ರೈಸು ಇಟ್ಟು ಎಗ್ ರೈಸ್ ಮಾಡ್ತೀನಿ ಬಿಡು ನಾನು, ನೀ ರೆಸ್ಟ್ ಮಾಡೋಗು ಅಂತ ಹೇಳಿದರು. ಹಾಗಾಗಿ ನಾನು ಮಲ್ಕೊಂಡಾಕಿ ಎದ್ದೇ ಇಲ್ಲರಿ, ಅಷ್ಟು ವಿಪರೀತ ಆಯ್ತು. ಅದು ನೆಗಡಿ ಜ್ವರ ಇನ್ನೊಂದು ಏನಂದ್ರೆ ಇದು ಇಂಥದ್ದೊಂದು ಆಗೈತೆ ಅಂತ ಹೇಳ್ಬೋದು. ಅದು ಇದು ಏನೊಂದು ಹೆಸರೇ ಇಲ್ದೇ ಬರುತ್ತಲ್ಲ, ಇದು ಭಾಳ ಅಂದ್ರೆ ಭಾಳ ಕಷ್ಟ, ಹೇಳ್ಕೊಳಕ್ಕೂ ಕಷ್ಟ, ಅನ್ಭವ್ಸೋಕ್ಕೂ ಕಷ್ಟ ಆಗ್ಬಿಡ್ತೈತೆ ರೀ ಅದು. ಆ ಥರ ಆಯ್ತು ನಂಗೆ ಫಸ್ಟ್ ಟೈಮ್ ಈ ಥರ ಎಲ್ಲ ಆಗಿದ್ದು. ಬರುವಾಗ ಇನ್ನು ನಾನು ಅಲ್ಲೇ ಸತ್ತೋಗೇ ಬಿಡ್ತೀನಿ ಬಿಡಪ್ಪ ಅನ್ನೋ ಮಟ್ಟಿಗೆ ನೋವು ರೀ. ಈ ಎಷ್ಟು ಏನು ಅವ್ರಿಗೆ ಹೇಳಿದ್ರೆ ಇನ್ನೊಬ್ರು ತೊಗೊಳಕ್ಕಾಗಲ್ಲ ನೋವನ್ನ, ನಮ್ಮ ನೋವು ನಾವು ಅನ್ಭವಿಸ್ಬೇಕು. ಈ ಥರ ಎಲ್ಲ ಆಯ್ತು ರೀ. ಹಾಗಾಗಿ ಇವರೆಲ್ಲ ಈ ಕಡೆಗೆ ಅಡುಗೆ ಮಾಡಾಕತ್ತಿದ್ರು, ಎಗ್ ರೈಸ್ ಮಾಡಿದರು, ತಿಂದ್ವಿ.
ನಮ್ಮ ಹುಡುಗರು ಖಾರ ತಿನ್ನೋದು ಕಮ್ಮಿ ರೀ, ಹಾಗಾಗಿ ತರದು ಚಲೋದಾಗ್ಬಿಡುತ್ತೆ ಅರ್ಧಂಬರ್ಧ. ಹಾಗಾಗಿ ಮನ್ಯಾಗ ನಾನು ಸ್ವಲ್ಪ 10 ನಿಮಿಷ ಕಷ್ಟ ಆದ್ರೂ ಪರವಾಗಿಲ್ಲ ಮಾಡತ್ತೀನಿ ನೋಡ್ರಿ ಎಗ್ ರೈಸ್. ಆತ್ರಿ ಈಗ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಪಪ್ಪ ಈಗ ಏನು ಮಾಡಕ್ಕುಂತಿ ಪಪ್ಪ?
ಎಗ್ ರೈಸ್ ಮಾಡಾಕತ್ತೀನಿ ಕಂದ. ಅರಿಶಿನ ಹಾಕಿ ಚಿತ್ರಾನ್ನ ಥರ ಎಗ್ ರೈಸ್ ಮಾಡತ್ತೀನಿ. ನಮ್ಮ ಮೇಡಮ್ ಅವ್ರು ಬಸ್ನಾಗ ಅದು ಟ್ರೈನ್ನಾಗ ಪೇಷಂಟ್ ಆದವ್ರು ಪೇಷಂಟಾಗಿ ಮಕ್ಕೊಂದಾರೆ ರೀ. ಅನಿವಾರ್ಯ ಅಲ್ರಿ, ಮಕ್ಕಳ ಸಂಬಂಧ 9 ಗಂಟೆ ಆತು ಮಾಡ್ಬೇಕಲ್ಲ, ನಾವು ತಿನ್ಲಿಕ್ಕಂದ್ರೆ ಅವ್ರ ಸಂಬಂಧ ಅಂತೇಳಿ ಮಾಡಾಕತ್ತೀನಿ. ಇವ್ರು ಹಸ್ಕೊಂಡು ಫೋನ್ ಹಿಡ್ಕೊಂಡು ಕುಂತಾರೆ. ಈಗ ಎಗ್ ರೈಸ್ ಮಾಡಿ ಊಟ ಮಾಡಿಸ್ಬೇಕು ರೀ. ಇಲ್ಲ ಅಂತ ಮಾಡ್ಕೋತಾಳ್ರಿ ಆಕಿ, ಇದ್ದಾಗ ಮತ್ತು ಆರಾಮಿಲ್ದಾಗ ಏನು ಅನಿವಾರ್ಯ ಅಲ್ಲ. ಹಾಗಾಗಿ ನೋಡಿರಿ, 4 ದಿನ ಬಂದ್ ಮಾಡಿದ್ರೆ ಕೆಟ್ಟ ಧೂಳ. ಕ್ಲೀನ್ ಮಾಡ್ಬೇಕು ರೀ, ಮುಂಜಾನೆ ಅಂಗಡಿ ತೆಗಿಬೇಕು. ಹಾಗಾಗಿ ರಾತ್ರಿ ಕ್ಲೀನ್ ಮಾಡ್ಕೊಂಡ್ರೆ ಅನುಕೂಲ ಆಕತ್ತೆ ಮುಂಜಾನೆಗೆ. ಏನೇನೋ ಹೆಸ್ರುಗಳು ಬರೆದು ಬಿಟ್ಟಾರ. ಅಂಗಡಿ ತೊಳೆದು ಹೋಗ್ಬೇಕು ರೀ, ಮುಂಜಾನೆ ಎದ್ದು ಅಂಗಡಿ ಚಾಲು ಮಾಡ್ಬೇಕು ಈಗ.
ನಮಸ್ಕಾರ ಸ್ನೇಹಿತರೆ, ಈಗ ಈ ವಿಡಿಯೋ ನಾನು ಬೆಳಗ್ಗೆ ಅಪ್ಲೋಡ್ ಮಾಡಿದ್ದೆ. ಒಂದು ಕಾರಣಾಂತರಗಳಿಂದ ನಾನು ಅದನ್ನು ತೆಗೆದು ಈಗ ರೀ ಅಪ್ಲೋಡ್ ಮಾಡಕತ್ತೀನಿ. ಸ್ವಲ್ಪ ಅದರೊಳಗೆ ಸ್ವಲ್ಪ ಕರೆಕ್ಷನ್ ಇದ್ದರೆ ಅದನ್ನ ಮಾಡಿಕೊಂಡು ರೀ ಅಪ್ಲೋಡ್ ಮಾಡಿದೆ. ಏನಿಲ್ಲ, ಹೇಳ್ಬಿಡ್ತೀನಿ. ಅದು ಈ ನಾನು ಹಾಕಿರೋ ಬೆಳಗ್ಗಿದ್ದು ಈ ವಿಡಿಯೋದಿಂದ ಅದರಲ್ಲಿ ಕೆಲವೊಂದು ಒಂದೇ ಒಂದು ಕ್ಲಿಪ್ಪಿಂಗಿಂದ ನಂಗೆ ಒಬ್ರಿಗೆ ಭಾಳ ಬೇಜಾರಾಗೈತಿ, ಹರ್ಟ್ ಆಗೈತಿ ಅಂತೇಳಿ ಗೊತ್ತಾಯ್ತು. ಹಾಗಾಗಿ ಅದು ನನಗೆ ಆಗ ಸ್ವಲ್ಪ ಹೊತ್ತಿಗೆ ಗೊತ್ತಾಯ್ತು. ಅದು ನಂಗೆ ಕಾಲ್ ಬಂದು ಆ ಥರ ಎಲ್ಲ ಹೇಳಿದಾಗ ಅದನ್ನ ತೆಗಿಬೇಕಾಯ್ತು. ತೆಗೆದು ಈಗ ರೀ ಅಪ್ಲೋಡ್ ಮಾಡಕತ್ತೀನಿ. ಹಾಗೆ ಆ ವಿಡಿಯೋಕ್ಕೆ ಸ್ವಲ್ಪ ಕ್ಲಾರಿಫಿಕೇಷನ್ ಕೊಡೋಣ ಅಂತ ಅಂದ್ಕೊಂಡೀನಿ. ಏನಪ್ಪ ಅಂದರೆ, ನಾನು ಓದಿರೋಂಥ ಸ್ಕೂಲ್ ಒಳಗೆ ನಮ್ಮ ಸೀನಿಯರ್ ಅವರು, ಅವ್ರಿಗೆ ಅದು ವಿಡಿಯೋದಲ್ಲಿ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಾರ. ಸಹಜವಾಗಿ ಆ ಅಕ್ಕ ನಮ್ಮ ಸೀನಿಯರ್ ಒಂದೇ ಸ್ಕೂಲಲ್ಲಿ ಓದೋರು. ಅವಾಗಾಯ್ತು ಇವಾಗಾಯ್ತು ಯಾವಾಗಾಯ್ತು ಆ ಅಕ್ಕಾಗ ಪರ್ಟಿಕ್ಯುಲರಾಗಿ ಅವ್ರಿಗೆ ಹೇಳ್ತೀನಿ ನಾನು. ಅವರು ಅಕ್ಕ ನಿಮ್ಗೈತಿ ನಮಗೈತಿ ಯಾವುದೇ ರೀತಿಯಾಗಿ ಸಿಟ್ಟು, ಕೋಪ, ಮನಸ್ತಾಪ, ದ್ವೇಷ ಅನ್ನೋದು ಯಾವುದೂ ಇಲ್ಲ. ಹಾಗಿದ್ದಾಗ ಉದ್ದೇಶಪೂರ್ವಕವಾಗಿ ಅದು ಬಂದಿರೋಂಥ ಮಾತಲ್ಲ. ಬೈ ಮಿಸ್ಟೇಕ್ ಒಂದು ವೇ ಒಳಗೆ ಕೇಳೋ ರೀತಿಯೊಳಗೆ ಕೇಳಿದೆ ನಾನು. ಅದನ್ನು ನೀವು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿರಿ. ಆ ಥರ ನಿಮ್ಗೆ ಅದು ಅದರಿಂದ ಭಾಳ ನೋವಾಗೈತಿ, ಹರ್ಟ್ ಆಗೈತೆ ಅಂದ್ರೆ ದಯವಿಟ್ಟು ಸಾರಿ ಕೇಳ್ಕೊತೀನಿ ನಿಮ್ಮ ಹತ್ರ. ಅದ್ರಾಗೇನು ಮುಜುಗರ ಇಲ್ಲ, ಯಾಕಂದ್ರೆ ನಾನು ಮಾತ್ರ ಒಬ್ಬರ ಬಗ್ಗೆ ಏನಾದರೂ ಕೇಳಿರ್ತೀರಿ ಗೊತ್ತಿಲ್ಲ ಅಂದಾಗ ಆ ರೀತಿಯಾಗಿ ನಾ ಕೇಳಿದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಿಮ್ಗೆ ಉದ್ದೇಶಪೂರ್ವಕವಾಗಿ ಅಂತೂ ನಾನು ಅದನ್ನ ಕೇಳಿಲ್ಲ, ಅದನ್ನು ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿರಿ. ಅದೇ ಕೇಳಿದ್ನಲ್ಲ, ಅಷ್ಟು ಮಿಕ್ಕಿ ನಿಮ್ಗೆ ಅದು ಭಾಳ ನೋವು ಕೊಟ್ಟೈತಿ, ಬೇಜಾರಾಗೈತೆ ಅಂದ್ರೆ ಸಾರಿ. ಹಾಗೆ ನನ್ನ ತಮ್ಮ ಆಡಿದ ಮಾತಿಂದ ಅದ್ರ ಪರವಾಗಿ ನಾನೇ ನಿಮ್ಮ ಹತ್ರ ಸಾರಿ ಕೇಳ್ಕೊತೀನಿ. ಅವನು ನಾವು 4 ಜನ ಅಕ್ಕ ತಂಗಿಯರ ನಡುವೆ ಬೆಳೆದವನು. ಅವ್ನ್ಗೆ ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದು, ಅವ್ನಿಗೊಂದು ಒಳ್ಳೆ ಸಂಸ್ಕಾರ ಕೊಟ್ಟ ಬೆಳೆಸ್ಯಾರ ನಮ್ಮ ಅಪ್ಪ ಅಮ್ಮ ಮೇನಾಗಿ. ಆದರೆ ಅವನು ಅಕ್ಕ ತಂಗಿಯರ ನಡುವೆ ಏನಾದರೂ ಹಿಂಗೆ ಮನಸ್ತಾಪ, ಹಿಂಗೆ ಏನಾದರೂ ಒಂದು ಸಣ್ಣ ಪುಟ್ಟ ಜಗಳ ಅದು ಇದ್ದಾಗ ಹಿಂಗೆ ಅಂತಿರ್ತಾನೆ. ಒಂದು ನಿಮ್ಮನ್ನ ಒಂದು ಅಕ್ಕ ಅನ್ನೋ ಒಂದು ರೀತಿಯೊಳಗೆ ಒಂದು ಆ ಥರ ಬೈ ಮಿಸ್ಟೇಕಾಗಿ ಬಂದಿರೋಂಥ ಒಂದು ಪದ ಅದು. ದಯವಿಟ್ಟು ಯಾವುದು ಒಂದು ಕೆಟ್ಟ ಉದ್ದೇಶದಿಂದ ಮಾತಾಡಿರೋದಲ್ಲ, ನಿಮ್ಗೆ ನೋವಾಗಲಿ ಅಂತೇಳಿ ಮಾತಾಡಿರೋದಲ್ಲ. ಹಾಗಾಗಿ ಆ ವಿಡಿಯೋನ ನಾನು ನಿಮ್ಗೆ ಅಷ್ಟು ಇದಾಗೈತೆ ಅಂದಾಗ ನಾನು ಅದನ್ನ ತೆಗೆದಿದ್ದೀನಿ, ಅದಕ್ಕೋಸ್ಕರನೇ. ಮತ್ತೇನೇ ಇಲ್ಲ, ಅದು ಜಸ್ಟ್ ಅಚಾನಕ್ಕಾಗಿ. ಆಮೇಲೆ ಮನುಷ್ಯ ಅಂದಾಗ ಸ್ವಲ್ಪ ಅದು ಕರೆಕ್ಷನ್ ಮಾಡ್ಕೋಬೇಕಾಗಿತ್ತು ನಾನು. ಕೆಲವೊಂದು ನೆಟ್ವರ್ಕ್ ಪ್ರಾಬ್ಲಮಿಂದಾಗಿ ಅದು ಸರಿಯಾಗಿ ಎಡಿಟಿಂಗ್ ಒಳಗೆ ಸ್ವಲ್ಪ ಮಿಸ್ಟೇಕ್ ಆಗಿ ಅದು ಆ ಥರ ನನ್ನ ಕೈ ಮೀರಿ ಅಂತಾರಲ್ಲ, ಆ ಥರ ಆಗಿರೋಂಥ ಒಂದು ಸಣ್ಣ ತೊಂದರೆ. ಹಂಗಾಗಿ ಅದು ಇದೆಲ್ಲ ಯಾವುದೂ ಉದ್ದೇಶಪೂರ್ವಕವಾಗಿ ಮಾಡಿಲ್ಲ. ನಾ ಇಷ್ಟು ವರ್ಷ ಯೂಟ್ಯೂಬ್ ಜರ್ನಿ ಒಳಗೆ ಯಾರೊಬ್ರಿಗೂ ನನ್ನ ವೀಡಿಯೋನ ಯಾರೊಬ್ರಿಗೂ ಬೇಜಾರಾಯಿತು, ಒಬ್ಬ ವ್ಯಕ್ತಿ ಕುರಿತು ಅವ್ರ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡೋದಾತು, ಅದೇ ಯಾವುದೂ ಹೋಗಿಲ್ಲ. 3 ವರ್ಷದ ಎಕ್ಸ್ಪೀರಿಯನ್ಸ್ ಒಳಗೆ ಹೇಳತ್ತೀನಿ ನಾನು. ಇದೇ ಫಸ್ಟ್ ಟೈಮ್ ಈ ಥರ ಆಗಿರೋದು. ಅಷ್ಟೇ. ನಾವು ಏನು ಮಾಡಾಕತ್ತೀವಿ vlogs, ನಮ್ಮ ಲೈಫ್ ಸ್ಟೈಲ್ ನಾವು ಶೇರ್ ಮಾಡ್ಕೊಳಕತ್ತೀವಿ ಅಷ್ಟೇ ಹೊರತು ಇನ್ನೊಬ್ರಿಗೆ ತೊಂದರೆ ಕೊಡಾಯಿತು, ಇನ್ನೊಬ್ರ ಇಮೇಜ್ ಅವ್ರ ಬಗ್ಗೆ ಏನಾದರೂ
ಅವ್ರೇನಿದ್ರೆ ಅಲ್ಲಿ ಸ್ಟೇಜೆಲ್ಲ ಮೇಲೆ ಹೋಗಿ ಬರ್ತಿದ್ದಿಲ್ಲ.
ಕೆಟ್ಟದಾಗಿ ಕೇಳೋದಾತು, ಹೇಳೋದಾತು, ತೋರ್ಸೋದಾತು ನಾವು ಮಾಡಲ್ಲ. ನಮ್ಮ ಉದ್ದೇಶ ಅದಲ್ಲ. ಅದು ಇದ್ದಿದ್ರೆ ನಾವು ಇಷ್ಟು ಇದನ್ನೆಲ್ಲ ಮಾಡೋಕೆ ಆಕ್ಕಿದ್ದಿಲ್ಲ. ಈ ಪ್ಲ್ಯಾಟ್ಫಾರ್ಮ್ ಒಳಗೆ ಇಷ್ಟು ಲಾಂಗ್ ಜರ್ನಿ ಮಾಡೋಕೆ ಸಾಧ್ಯ ಇರಲಿಲ್ಲ. ಹಾಗಾಗಿ ಹಂಗೆ ನಿಮ್ಮ ಸಿಸ್ಟರ್ ಅಂತ ಅನ್ಕೋರಿ, ನಿಮಗೂ ಕೂಡ ನನ್ನ ಹೆಸ್ರನ್ನು ತಂಗಿ ಕೂಡ ಅದಾಳ. ಹಾಗಾಗಿ ಕೇಳ್ಕೊಳಕತ್ತೀನಿ. ಬೇಜಾರಾಗಿದೆ, ಸಾರಿ. ಅಷ್ಟೇ, ಮತ್ತೇನಿಲ್ಲ. ಈ ಮುನ್ ಸುಮಾರು ಸಲ ಕೇಳಿದೆ ಅನ್ಕೋತೀನಿ ಅಷ್ಟೇ, ಮತ್ತೇನಿಲ್ಲ ಸ್ನೇಹಿತರೆ. ಈ ಒಂದು ವಿಷಯವಾಗಿ ಸ್ವಲ್ಪ ಇದಾಗಿತ್ತು, ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ನಾನು ಆ ವಿಡಿಯೋ ತೆಗೆದೆ. ಈಗ ಅದೇ ಲಾಗ್ನ ಒಂದು ಲಾಗ್ ರೆಡಿ ಆಗ್ಬೇಕಂದಾಗ ಎಷ್ಟು ಅದರಿಂದ ಎಷ್ಟು ಶ್ರಮ ಹಾಕಿರ್ತೀನಿ ಅಂತೇಳಿ ನಮಗೆ ಮಾತ್ರ ಗೊತ್ತಿರ್ತೈತಿ. ಹಾಗಾಗಿ ಅದನ್ನ ಕರೆಕ್ಷನ್ ಮಾಡಿಕೊಂಡು ರೀ ಅಪ್ಲೋಡ್ ಮಾಡೀನಿ. ಅಷ್ಟೇ ಸ್ನೇಹಿತರೆ, ಮತ್ತೇನೂ ಇಲ್ಲ. ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. Thanks for watching. ನಮಸ್ಕಾರ. ಆದರೆ ಮನುಷ್ಯನಿಂದ ಏನು ಒಂದು ಅವರು ಏನು
ಆನೆ ನೋಡಿ ಹೇಳ್ತಿತ್ತು. ಆನೆ ಹೋಗ್ಬೇಕಾದ್ರೆ ಹೇಳಿದ್ರು ಅಲ್ಲಿಂದ ಅಷ್ಟು ಹೇಳ್ತಿತ್ತು.
ಇಲ್ರಿ, ಹಂಗೆ ಮನುಷ್ಯ ಅಂದಮೇಲೆ ಒಂದೊಂದು ಸರಿ ಅವ್ನ್ಗೆ ಅರಿವು ಬರದೇ ಇರೋಂಗೆ ಒಂದೊಂದು ಮಿಸ್ಟೇಕ್ಸ್ ಆಗ್ಬಿಡ್ತಾವು. ಇಲ್ಲಾಂದ್ರೆ ಮನುಷ್ಯ ಒಂದು ತಪ್ಪು ಮಾಡಿದ್ರ ಅಂತ ಮನುಷ್ಯ ಯಾರೂ ಇರೋಕ್ಕಾಗೋದಿಲ್ಲ. ಅದು ಅವ್ನ್ಗೆ ನನಗೆ ಅರಿವು ಬರದೇ ಇರೋಂಥ ಆಗಿರೋಂಥ ಒಂದು ಮಿಸ್ಟೇಕ್ ಅದು ಅಷ್ಟೇ, ಮತ್ತೇನೂ ಇಲ್ಲ. ಅಷ್ಟೇ ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿಗೆ thanks for watching. ನಮಸ್ಕಾರ.